ರೈತರೇ ಹೆಚ್ಚಾಗಿರುವ ಸಹಕಾರಿ ಸಂಘದ ಸದಸ್ಯರುಗಳಿಗೆ ಸರಕಾರ ನೀಡಿರುವ ಯೋಜನೆಯಲ್ಲಿ ಇದೀಗ ಗ್ರಾಮೀಣ ಪ್ರದೇಶದಲ್ಲಿರುವ ಬೆನಕ ಹೆಲ್ತ್ ಸೆಂಟರ್ ಉಜಿರೆಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಮಾಕೋನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸದಸ್ಯ ಎನ್ ಸಿ ಜಯರಾಮ್ ಯಶಸ್ವಿನಿ ಯೋಜನೆಯ ಫಲಾನುಭವಿಗಳಾಗಿದ್ದು, ಇವರಿಗೆ ದಿನಾಂಕ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಲಕಾಲಿನ ಮೊಣಗಂಟು ಬದಲಿ ಶಸ್ತ್ರಚಿಕಿತ್ಸೆಯು ಯಶಸ್ವಿನಿ ಯೋಜನೆಯಡಿಯಲ್ಲಿ ಆಗಿದ್ದು, ಮಂಗಳೂರಿನ ಖ್ಯಾತ ಮೂಳೆ ತಜ್ಞರಾದ ಡಾಕ್ಟರ್ ವಿಕ್ರಮ್ ಶೆಟ್ಟಿ, ಬೆನಕ ಆಸ್ಪತ್ರೆಯ ಎಲುಬು ಮತ್ತು ಮೂಳೆ ತಜ್ಞರಾದ ಡಾಕ್ಟರ್ ರಜತ್, ವೈದ್ಯಕೀಯ ನಿರ್ದೇಶಕರಾದ ಡಾಕ್ಟರ್ ಗೋಪಾಲಕೃಷ್ಣರನ್ನು ಒಳಗೊಂಡ ತಂಡ ಶಸ್ತ್ರಚಿಕಿತ್ಸೆಯನ್ನು ಯಶಸ್ವಿಯಾಗಿಸಿದ್ರು. ಈಗ ರೋಗಿಯು ಉತ್ತಮವಾಗಿ ನಡೆಯುತ್ತಿದ್ದಾರೆ. ಯಶಸ್ವಿನಿ ಯೋಜನೆಯು ಗ್ರಾಮೀಣ ರೈತರಿಗೆ ವರದಾನವಾಗಿದೆ. ಅತ್ಯಂತ ಕ್ಲಿಷ್ಟ ಹಾಗೂ ಪಟ್ಟಣ ಪ್ರದೇಶದಲ್ಲಿ ನಡೆಸುವ ಈ ಶಸ್ತ್ರಚಿಕಿತ್ಸೆಯು ಇದೀಗ ಉಜಿರೆಯ ಬೆನಕ ಆಸ್ಪತ್ರೆಯಲ್ಲಿ ನಡೆದಿದ್ದು ಹೆಮ್ಮೆಯ ವಿಷಯ ಎಂದು ಬೆನಕ ಆಸ್ಪತ್ರೆಯ ವೈದ್ಯಕೀಯ ನಿರ್ದೇಶಕರಾದ ಡಾಕ್ಟರ್ ಗೋಪಾಲಕೃಷ್ಣ ಇವರು ಮಾಧ್ಯಮಕ್ಕೆ ತಿಳಿಸಿದರು.
You plus ವಾಹಿನಿಯ ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರ. ನಾನು ಡಾಕ್ಟರ್ ಗೋಪಾಲಕೃಷ್ಣ, ನಿರ್ದೇಶಕರು, ಬೆನಕ ಆಸ್ಪತ್ರೆ. ಇಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡೋದೇನಂತ ಹೇಳಿದರೆ, ನಮ್ಮಲ್ಲಿ ಇತ್ತೀಚೆಗೆ ಅಂದರೆ ಮೊನ್ನೆ ಹದಿನಾಲ್ಕನೇ ತಾರೀಕು ಚಿಕ್ಕಮಗಳೂರು ತಾಲೂಕಿನ ಚಿಕ್ಕಮಗಳೂರು ಜಿಲ್ಲೆಯ ಜಯರಾಮ್ ಎಂಬುವರಿಗೆ ಸುಮಾರು ಎಪ್ಪತ್ತಾರು ವರ್ಷ ಅವರಿಗೆ ಮೊಣಕಾಲಿನ ಶಸ್ತ್ರಚಿಕಿತ್ಸೆಯನ್ನು, ಮೊಣಕಾಲಿನ ಟೋಟಲ್ ನೀ ರಿಪ್ಲೇಸ್ಮೆಂಟ್ ಅಂತಾರೆ, ಮೊಣಕಾಲಿನ ಬದಲಿ ಶಸ್ತ್ರಚಿಕಿತ್ಸೆ ಅಂತ ಹೇಳ್ತಾರೆ. ಆ ಶಸ್ತ್ರಚಿಕಿತ್ಸೆಯನ್ನು ನಮ್ಮ ಆಸ್ಪತ್ರೆಯಲ್ಲಿ ನಾವು ಮಾಡಿದ್ದೇವೆ ಅಂತ ಹೇಳಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ, ಹೆಮ್ಮೆ ಪಡ್ತೇನೆ. ಕಾರಣ ಇಷ್ಟೇ, ಬಹಳಷ್ಟು ಮಂದಿಗೆ ಯಶಸ್ವಿನಿ ಯೋಜನೆಯಲ್ಲಿ, ಎಸ್ಪೆಷಲಿ ಯಶಸ್ವಿನಿ ಯೋಜನೆ ಸರ್ಕಾರ ಮಾಡಿರುವಂಥ ರೈತರಿಗೋಸ್ಕರ ಮಾಡಿರುವಂಥದ್ದು. ಆ ಯಶಸ್ವಿನಿ ಯೋಜನೆಯ ಅಡಿಯಲ್ಲಿ ನಾವು ಈ ಕ್ಲಿಷ್ಟಕರವಾದಂಥ ಸ್ವಲ್ಪ ದೊಡ್ಡ ಶಸ್ತ್ರಚಿಕಿತ್ಸೆ ಅಂತ ಹೇಳ್ಬೋದು. ಆ ಶಸ್ತ್ರಚಿಕಿತ್ಸೆಯನ್ನು ನಾವು ನಮ್ಮ ಆಸ್ಪತ್ರೆಯಲ್ಲಿ ಕ ಅತ್ಯಂತ ಚೆನ್ನಾಗಿ ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತೇನೆ. ಈ ಶಸ್ತ್ರಚಿಕಿತ್ಸೆಗೆ ಸಹಕಾರ ಕೊಟ್ಟಿರುವಂಥದ್ದು ಡಾಕ್ಟರ್ ವಿಕ್ರಮ್ ಶೆಟ್ಟಿ ಅವರು, ಮಂಗಳೂರಿನ ಖ್ಯಾತ ಮೂಳೆತಜ್ಞರು, ಹಾಗೂ ನಮ್ಮದೇ ಆಸ್ಪತ್ರೆಯ ಡಾಕ್ಟರ್ ರಜತ್ ಅವರು ಕೂಡ ಮೂಳೆತಜ್ಞರು. ಅವರ ಅವರಿಬ್ಬರು ಮೇಜರಾಗಿ ಇದರಲ್ಲಿ ಸಹಕರಿಸಿದ್ದು ಈ ಶಸ್ತ್ರಚಿಕಿತ್ಸೆಯನ್ನು ಭಾಳ ಚೆನ್ನಾಗಿ ನಾವು ನಡೆಸಿಕೊಟ್ಟಿದ್ದೇವೆ. ಆ ಅಲ್ಲದೆ ರೋಗಿಯು ಗುಣಮುಖವಾಗಿ, ಅಂದರೆ ಆ ರೋಗಿಗೆ ಮುಂಚಿಂದ ಕಾಲು ಗಂಟು ನೋವು, ನಡೀಲಿಕ್ಕೆ ಬಹಳ ಕಷ್ಟ ಆಗ್ತಿತ್ತು. ಸ್ವಲ್ಪ ತೂಕ ಕೂಡ ಇದ್ದರು, ಎಪ್ಪತ್ತಾರು ವರ್ಷ ವಯಸ್ಸು. ಆ ಅವರು ಹೋಗುವಾಗ ಭಾಳಷ್ಟು ಸಂತೋಷದಿಂದ ಹೋಗಿದ್ದಾರೆ. ಹೋಗುವಾಗ ನಡೆಯುವಂಥ ನಡೆಯುವಾಗ ನೋವಿರಲಿಲ್ಲ, ಭಾಳಷ್ಟು ಸಂತೋಷದಿಂದ ಅವರು ನಮ್ಮಲ್ಲಿ ಡಿಸ್ಚಾರ್ಜ್ ಆಗಿ ಈಗ ಮೊನ್ನೆ ತಾನೇ ಡಿಸ್ಚಾರ್ಜ್ ಆಗಿ ಹೋಗಿದ್ದಾರೆ. ಈಗ ಇಲ್ಲಿ ಇದನ್ನು ಹೈಲೈಟ್ ಮಾಡಿ ಇದನ್ನು ಹೇಳಲಿಕ್ಕೆ ಕಾರಣ ಏನಂತಂದರೆ, ಬಹಳಷ್ಟು ಮಂದಿಗೆ ನಮ್ಮ ನಮ್ಮ ತಾಲೂಕಲ್ಲಿರ್ಬೋದು ಅಥವಾ ನಮ್ಮ ಜಿಲ್ಲೆಯಲ್ಲಿರ್ಬೋದು, ಬಹಳಷ್ಟು ಮಂದಿಗೆ ಯಶಸ್ವಿ ಇದರಲ್ಲಿ ಈ ಶಸ್ತ್ರಚಿಕಿತ್ಸೆ ಆಗ್ತದೆ ಅಂತ ಬಹಳಷ್ಟು ಮಂದಿಗೆ ಗೊತ್ತಿಲ್ಲ. ಯಾಕಂದರೆ ತುಂಬ ಬಳಲ್ತಾ ಇರ್ತಾರೆ, ದುಡ್ಡು ಹಣದ ಅವಶ್ಯಕತೆ ಇರ್ತದೆ. ಹಣ ಸುಮಾರು ಇದು ಮಾಮೂಲಿಯಾಗಿ ಓಪನ್ ಬಿಲ್ಲಿಂಗ್ ಅಂತೇಳಿ ಸುಮಾರು ಎರಡು ಲಕ್ಷದಷ್ಟು ಖರ್ಚಾಗ್ತದೆ. ಅಂಥ ಶಸ್ತ್ರಚಿಕಿತ್ಸೆಯನ್ನು ನಾವು ಯಶಸ್ವಿ ಸ್ಕೀಮ್ನಲ್ಲಿ ಅವರಿಗೆ ಮಾಡಿಕೊಟ್ಟು ಮಾಡಿಕೊಟ್ಟಿರೋದು ನಮಗೆ ಭಾಳ ಸಂತೋಷ ತಂದಿದೆ. ಭಾಳಷ್ಟು ನಾವು ಅಭಿಮಾನದಿಂದ ಈ ಮಾತನ್ನು ನಾನು ಇಲ್ಲಿ ಹೇಳಿ.
ಸರ್, ಇದು ಬೆನಕ ಹೆಲ್ತ್ ಸೆಂಟ್ರಲ್ಲಿ ಮೊದಲ ಬಾರಿಗೆ ಮಾಡ್ತಿದ್ದೀರಾ?
ನಾವು ಶಸ್ ಇದನ್ನು ಯಶಸ್ವಿಯಲ್ಲಿ ನಾವು ಇದನ್ನು ಪ್ರಥಮ ಬಾರಿಗೆ ಮಾಡ್ತಾ ಇರೋದು. ಯಶಸ್ವಿ ಯಾವುದೇ ಇನ್ಶೂರೆನ್ಸ್ ಸ್ಕೀಮ್ಗಳಲ್ಲಿ ಮುಂಚೆ ಇದನ್ನು ಸರ್ಜರಿ ಮಾಡಿದ್ದೇವೆ, ಬಟ್ ಯಶಸ್ವಿ ಸ್ಕೀಮಲ್ಲಿ ಇದು ಪ್ರಥಮವಾಗಿ, ಎಸ್ಪೆಷಲಿ ಯಾವುದೇ ಒಂದು ಇನ್ಶೂರೆನ್ಸ್ಗಳಲ್ಲಿ ಇದನ್ನು ಪ್ರಥಮವಾಗಿ ಮಾಡ್ತಾ ಇರುವಂಥದ್ದು.
ನಾನು Doctor Rajat, ortho consultant orthopaedic surgeon, Benaka Hospital, Ujire. U plus ಟಿವಿಯ ಎಲ್ಲ ವೀಕ್ಷಕರಿಗೆ ನನ್ನ ನಮಸ್ಕಾರ. ನಾನು ಇವತ್ತು ನಿಮ್ ಮಾತಾಡ್ತಿರೋ ಉದ್ದೇಶ ಏನಂತ ಹೇಳಿದ್ರೆ, ಇತ್ತೀಚೆಗೆ ನಮ್ಮ ಆಸ್ಪತ್ರೆಯಲ್ಲಿ ಮೊಣಕಾಲಿನ ಬದಲಿ ಶಸ್ತ್ರಚಿಕಿತ್ಸೆಯನ್ನು ಯಶಸ್ವಿಯಾಗಿ ಯಶಸ್ವಿನಿ ಯೋಜನೆಯಡಿ ನಾವು ಮಾಡಿದ್ದೇವೆ. ನಮ್ಮ ಆಸ್ಪತ್ರೆಯಲ್ಲಿ ಯಶಸ್ವಿನಿ ಯೋಜನೆ ಅಲ್ಲದೆ ಈ ಈ ಶಸ್ ಈ ಸರ್ಜರಿಗೆ ಬೇರೆ ಸ್ಕೀಮ್ಸ್ ಮತ್ತೆ ಬೇರೆ ಇನ್ಶೂರೆನ್ಸ್ ಸಹ ಅವೈಲೇಬಲ್ ಉಂಟು. ಈ ಈ ಸರ್ಜರಿ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಹೇಳಿದ್ರೆ ಟಿ ಕೆ ಆರ್ ಅಂತ ಏನ್ ಹೇಳ್ತೇವೆ, ಟೋಟಲ್ ನೀ ರಿಪ್ಲೇಸ್ಮೆಂಟ್. ಇದು ಮೊಣಕಾಲು ಸವೆತದಿಂದಾಗಿ ತುಂಬಾ ನೋವು ಯಾರಿಗಿರ್ತದೆ, ನೋವಿನಿಂದ ಓಡಾಡ್ಲಿಕ್ಕೆ ಅಥವಾ ಅವರ ಡೈಲಿ ಆಕ್ಟಿವಿಟೀಸ್ ಮಾಡ್ಲಿಕ್ಕೆ ಯಾರಿಗೆ ತೊಂದರೆ ಇರ್ತದೆ ಅಂತವರಿಗೆ ಸರ್ಜರಿ ಮಾಡ್ತೇವೆ. ಈ ಸರ್ಜರಿ ಹೆಚ್ಚಿನ ಅಂಶ ಪ್ರಾಯ ಆದವರಲ್ಲಿ, ಹೆಚ್ಚು ಪ್ರಾಯ ಆದವರಲ್ಲಿ ಮಾಡಿದ್ರು ಕೂಡ ಯಾವಾಗ್ಲೂ ಅವರಿಗೆ ಬಾಕಿ ಎಲ್ಲ ಅವರ ಹಾರ್ಟ್ ಇಂದಾಗ್ಲಿ, ಶುಗರ್, ಬಿ ಪಿ ಎಲ್ಲ ವಿಚಾರಗಳನ್ನು ಮೊದಲು ನಾವು ಪರೀಕ್ಷೆ ಮಾಡಿಯೇ ಅದನ್ನೆಲ್ಲ ಕಂಟ್ರೋಲ್ ಮಾಡಿಯೇ ನಂತರವೇ ಆಪರೇಷನ್ ಮಾಡ್ತೇವೆ. ಆಪರೇಷನ್ ಆದ ಮಾರನೇ ದಿವಸದಿಂದನೇ ವಾಕರ್ ಹಿಡ್ಕೊಂಡು ಪೇಷಂಟ್ ನಡೆಯುವ ಹಾಗೆ ಆಗ್ತದೆ. ಸಾಧಾರಣ ಆಪರೇಷನ್ ಆದ ಸಾಧಾರಣ ಎರಡು ವಾರದ ವಾರದಲ್ಲಿ ಯಾವುದೇ ನೋವಿಲ್ಲದೆ ಪೇಷಂಟ್ ಅವರ ಅಷ್ಟಕ್ಕೆ ನಡೆಯುವಂತ ನಡೆಯುವಂತೆ ಆಗ್ತದೆ. ಈ ಈ ಸರ್ಜರಿಯ ನಂತರ ಸರ್ಜರಿಯಿಂದಾಗಿ ಅಥವಾ ಕಾಯಿಲೆ ಆಪರೇಷನ್ ಇಂದಾಗಿ ಯಾವುದೇ ರೆಸ್ಟ್ರಿಕ್ಷನ್ ಇರುವುದಿಲ್ಲ ಅಂತ ಹೇಳಿದ್ರೆ, ಸರ್ಜರಿ ಆದ ಆದವರಿಗೆ ಕೆಲವು ಡೌಟ್ಸ್ ಇರ್ಬೋದು, ಇಂಥ ಕೆಲಸ ಮಾಡ್ಬೋದಾ, ಇಂಥ ಕೆಲಸ ಮಾಡ್ಬಾರ್ದಾ, ಆ ತರ ಏನು ಡೌಟ್ಸ್ ಇದ್ರೆ ಹಾಗೆ ಏನೂ ಇರುವುದಿಲ್ಲ. ಮೊದಲು ನೀವು ಯಾವುದೆಲ್ಲ ಆಕ್ಟಿವಿಟೀಸ್ ಎಲ್ಲ ಮಾಡ್ತಾ ಇದ್ರಿ ಅದೆಲ್ಲ ಆಕ್ಟಿವಿಟೀಸ್ ಮಾಡ್ಬೋದು. ಇನ್ಫ್ಯಾಕ್ಟ್ ಮೊದಲು ಇರೋದ್ಕಿಂತ ಆಕ್ಟಿವಿಟೀಸ್ ಲೆವೆಲ್ಸ್ ಖಂಡಿತ ಜಾಸ್ತಿ ಆಗ್ತದೆ. ಯಾಕೆಂತ ಹೇಳಿದ್ರೆ ನೋವಿನ ಪ್ರಮಾಣ ತುಂಬಾ ತುಂಬಾ ಕಡಿಮೆ ಇರ್ತದೆ. ಇದು ನೀ ರಿಪ್ಲೇಸ್ಮೆಂಟ್ ಸರ್ಜರಿ ಅಲ್ಲದೆ ನಮ್ಮ ಆಸ್ಪತ್ರೆಯಲ್ಲಿ ನಾವು ಹಿಪ್ ರಿಪ್ಲೇಸ್ಮೆಂಟ್ ಸರ್ಜರಿ, ಬೇರೆ ತರದ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರೀಸ್ ಕೂಡ ಮಾಡ್ತಾ ಇದ್ದೇವೆ. ಈ ಕಾಯಿಲೆ ಬಗ್ಗೆ ಅಥವಾ ಈ ಆಪರೇಷನ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಖಂಡಿತ ನಮ್ಮ ಆಸ್ಪತ್ರೆಯನ್ನು ಸಂಪರ್ಕಿಸಬಹುದು. ನಮಸ್ಕಾರ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.